ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಸ್ನೇಹಿತರೆ, ಈ ದಿನ ನಿಮಗೆಲ್ಲರಿಗೂ ಪಿಂಚಣಿ ವಿಚಾರದಲ್ಲಿ ಒಂದು ವಿಶೇಷವಾದ ಮಾಹಿತಿ ಹಾಗೂ ಶುಭ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಸರ್ಕಾರಿ ನೌಕರರ ಪಿಂಚಣಿ ನಿಯಮವನ್ನು ಚೇಂಜ್ ಮಾಡಿ ಗೌರ್ಮೆಂಟು ಆದೇಶ ಮಾಡಿದೆ. ಪಿಂಚಣಿ ನಿಯಮದಲ್ಲಿ ಯಾವ ನಿಯಮ ಚೇಂಜ್ ಆಗಿದೆ, ಹೊಸ ನಿಯಮದಿಂದ ಯಾವ ಯಾವ ಸೌಲಭ್ಯಗಳು ಸಿಗತ್ತೆ, ಪಿಂಚಣಿ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ನಿಮ್ಮ ಮುಂದೆ ಹಾಜರುಪಡಿಸ್ತಾ ಇದ್ದೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ಲಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆಯಾದ Sarkari Noukara Mitra YouTube ಚಾನಲ್ಗೆ ಜಾಯ್ನ್ ಆಗಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಇಪ್ಪತ್ತು ಮೂವತ್ತು ವರ್ಷಗಟ್ಟಲೆ ಕೆಲಸ ಮಾಡಿ ತಮ್ಮ ನಿವೃತ್ತಿಯ ಜೀವನವನ್ನು ಚೆನ್ನಾಗಿ ನಿರ್ವಹಣೆ ಮಾಡಬೇಕು, ಯಾವುದೇ ಸಮಸ್ಯೆಗಳಿರಬಾರ್ದು, ಆರ್ಥಿಕ ಭದ್ರತೆ ಇರಬೇಕು ಅನ್ನೋ ಉದ್ದೇಶಕ್ಕಾಗಿ ಪಿಂಚಣಿ ಕೊಡೋದು ಹಿಂದಿನ ಕಾಲದಿಂದನೂ ಬಂದಿದೆ. ಈ ಪಿಂಚಣಿ ವಿಚಾರದಲ್ಲಿ ಪಿಂಚಣಿ ಕೊಡೋದಕ್ಕೆ ಹಲವಾರು ನಿಯಮಗಳಿದೆ. ಈ ನಿಯಮಗಳಿಂದ ಕೆಲವು ಬಾರಿ ಉಪಯೋಗನೂ ಆಗತ್ತೆ, ಕೆಲವು ಬಾರಿ ಉಪಯೋಗ ಆಗೋದಿಲ್ಲ. ಸರ್ಕಾರಿ ನೌಕರರಿಗೆ ಎನ್ ಪಿ ಎಸ್ ಎಂಬ ಭೂತ ಅವರ ನಿವೃತ್ತಿ ಜೀವನಕ್ಕೆ ತೊಂದರೆ ಕೊಡ್ತಾ ಇತ್ತು. ನಿವೃತ್ತಿಯ ನಂತರ ನಿಶ್ಚಿತ ಪಿಂಚಣಿ ಇಲ್ಲ ಅಂತ ಹೋರಾಟಗಳನ್ನು ಮಾಡಿದರು. ಈ ಎನ್ ಪಿ ಎಸ್ ಅನ್ನು ತೆಗೆದು unified pension plan U P S ಅನ್ನು ಜಾರಿ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಈ ಹಿಂದೆ ಹೇಳಿತ್ತು. ಎನ್ ಪಿ ಎಸ್ ಆದರೂ ಆಯ್ಕೆ ಮಾಡ್ಕೊಬೋದು ಅಥವಾ ಯು ಪಿ ಎಸ್ ಆದರೂ ಆಯ್ಕೆ ಮಾಡ್ಕೊಬೋದು ಅಂತ ಹೇಳಿ ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ಆಗಸ್ಟ್ ತಿಂಗಳಲ್ಲಿ ಹೇಳಿತ್ತು. ಈ ಹೊಸ ಪಿಂಚಣಿ ಬದಲಾವಣೆಯಿಂದ ಏನೇನು ಲಾಭ ಆಗತ್ತೆ, ಏನು ಲಾಭ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ದಯವಿಟ್ಟು ಕೊನೆವರೆಗೂ ನೋಡಿ. ಬಜೆಟ್ಗೆ ಮುನ್ನ ಸರ್ಕಾರಿ ನೌಕರರಿಗೆ ಉಡುಗೊರೆ, ಪಿಂಚಣಿ ನಿಯಮ ಬದಲಿಸಿ ಸರ್ಕಾರದ ಆದೇಶ ಏಪ್ರಿಲ್ ಒಂದರಿಂದಲೇ ಪೂರ್ವಾನ್ವಯ ಆಗುವಂತೆ ಜಾರಿಯಾಗತ್ತೆ. ಏಪ್ರಿಲ್ ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಒಂದರಿಂದ ಇದು ಜಾರಿಯಾಗತ್ತೆ. ಇದರಿಂದ ಸರ್ಕಾರಿ ನೌಕರರಿಗೆ ಏನು ಉಪಯೋಗ ಆಗತ್ತೆ? ಎನ್ ಪಿ ಎಸ್ ಅಡಿಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದಂಥ ನೌಕರರಿಗೆ ಏಕೀಕೃತ ಪಿಂಚಣಿ ಯೋಜನೆ U P S unified pension ಸ್ಕೀಮನ್ನು ಹಣಕಾಸು ಇಲಾಖೆ ಸೂಚಿಸಿತ್ತು. ಇದರಲ್ಲಿ ಕೇಂದ್ರ ಸರ್ಕಾರಿ ನೌಕರರು ಖಚಿತವಾಗಿ ನಿವೃತ್ತಿ ಪ್ರಯೋಜನವನ್ನು ಪಡೆಯುತ್ತಾರೆ. ಈ ಏಕೀಕೃತ ಪಿಂಚಣಿ ಯೋಜನೆ ಯು ಪಿ ಎಸ್ ಇದೇ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಯಾಗತ್ತೆ.
ಈ ಹಿಂದೆ ಯಾರ್ಯಾರು ಎನ್ ಪಿ ಎಸ್ ನೌಕರರಿದ್ದೀರಿ, ಎರಡು ಸಾವಿರದ ಆರರಿಂದ ಈಚೆಗೆ ಅಪಾಯಿಂಟ್ ಆದಂಥ ಎನ್ ಪಿ ಎಸ್ ನೌಕರರಿಗೆ ಇದರ ಉಪಯೋಗ ಆಗತ್ತೆ. ಎನ್ ಪಿ ಎಸ್ ನೌಕರರು ಒ ಪಿ ಎಸ್ ಅನ್ನು ಜಾರಿ ಮಾಡಬೇಕು ಅಂತ ಹಲವು ದಶಕಗಳಿಂದ ಹೋರಾಟಗಳನ್ನು ಮಾಡ್ಕೊಳ್ತಾ ಬರ್ತಾಯಿದ್ರು. ಈ ಹೋರಾಟದ ಫಲವಾಗಿ ಕೇಂದ್ರ ಸರ್ಕಾರ ಒ ಪಿ ಎಸ್ ಅನ್ನು ಜಾರಿ ಮಾಡಿಲ್ಲ, ಆದರೆ ಒ ಪಿ ಎಸ್ಸಿಗೆ ಸಮಾನನಾದ ಯು ಪಿ ಎಸ್ ಅನ್ನು ಜಾರಿ ಮಾಡಿದೆ, ಯುನೈಟೆಡ್ ಪೆನ್ಷನ್ ಸ್ಕೀಮನ್ನು ಜಾರಿ ಮಾಡಿದೆ. ಈ unified pension scheme ಇಂದ ಆಗುವಂಥ ಉಪಯೋಗವೇನು ಅನ್ನೋದ್ರ ಬಗ್ಗೆ ಈ ಹಿಂದೆಯೇ ವಿಡಿಯೋ ಮಾಡಿದ್ದೀನಿ, ಅದನ್ನು ತಾವು ನೋಡ್ಕೊಬೋದು. ಎಷ್ಟು ಪೆನ್ಷನ್ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಹಣಕಾಸು ಸಚಿವಾಲಯ ಹೊರಡಿಸಿರುವಂಥ ಅಧಿಸೂಚನೆಯಲ್ಲಿ ರಾಷ್ಟ್ರೀಯ ಪಿಂಚಣಿ ಯೋಜನೆ ಅಡಿಯಲ್ಲಿ ಬರುವಂಥ ಎನ್ ಪಿ ಎಸ್ ಅಡಿಯಲ್ಲಿ ಬರುವಂತಹ ಎನ್ ಪಿ ಎಸ್ ಅಡಿಯಲ್ಲಿ ಆಯ್ಕೆಗೊಂಡಂಥ ಕೇಂದ್ರ ಸರ್ಕಾರಿ ಉದ್ಯೋಗಿಗಳಿಗೆ ಕೇಂದ್ರೀಕೃತ ಪಿಂಚಣಿ ಯೋಜನೆಯನ್ನು ಅನ್ವಯಿಸುವುದಾಗಿ ಹೇಳಿಕೆ ನೀಡಿ ಅದನ್ನು ಗೆಜೆಟ್ ನೋಟಿಫಿಕೇಷನನ್ನು ಕೂಡ ಹೊರಡಿಸಿದೆ. ಈ ಏಕೀಕೃತ ಪಿಂಚಣಿ ಯೋಜನೆಯಲ್ಲಿ ನೌಕರರಿಗೆ ಖಚಿತವಾಗಿ ಪಿಂಚಣಿ ಸೌಲಭ್ಯವನ್ನು ನೀಡುವಂತಹ ಕೆಲವೊಂದು ಅಂಶಗಳನ್ನು ಸೇರಿಸಿದೆ. ಈ ಏಕೀಕೃತ ಪಿಂಚಣಿ ಯೋಜನೆಯನ್ನು ಪಿಂಚಣಿ ನಿಧಿ ನಿಯಂತ್ರಣ ಅಭಿವೃದ್ಧಿ ಪ್ರಾಧಿಕಾರ P F R D A ನಿರ್ವಹಣೆ ಮಾಡುತ್ತೆ. ಈ ಯೋಜನೆ ಜಾರಿಗೆ ಸಂಬಂಧಿಸಿದಂತೆ ಅಧಿಸೂಚನೆಯನ್ನು P F R D A U P S ಬಗ್ಗೆ ಅಧಿಸೂಚನೆಯನ್ನು ಹೊರಡಿಸಿದೆ. ಈ ಅಧಿಸೂಚನೆಯಲ್ಲಿ ನಿವೃತ್ತರಾಗುವಂಥ ನೌಕರರಿಗೆ ಯಾವ ರೀತಿ ಸೌಲಭ್ಯಗಳು ಸಿಗತ್ತೆ ಅಂತ ಹೇಳಿ ಈ ಹಿಂದೆ ಆಗಸ್ಟ್ ಇಪ್ಪತ್ನಾಲ್ಕರಂದು ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿರವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸುಮಾರು ಇಪ್ಪತ್ತ್ಮೂರು ಲಕ್ಷ ಕೇಂದ್ರ ಸರ್ಕಾರಿ ನೌಕರರಿಗೆ ಹೊಸ ಪಿಂಚಣಿ ನೀತಿಯನ್ನು ಅನುಮೋದನೆಯನ್ನು ನೀಡಿತ್ತು. ಅದರಲ್ಲಿ ಪಿಂಚಣಿ ವ್ಯವಸ್ಥೆಯಲ್ಲಿ ಯು ಪಿ ಎಸ್ ಅಂತ ಪರಿಚಯಿಸಿತ್ತು. ಇದರ ಅಡಿಯಲ್ಲಿ ಏನು ವೇತನದ ಪ್ರತಿಶತ ಫಿಫ್ಟಿ ಪರ್ಸೆಂಟು ಮಾಸಿಕ ಪಾವತಿ ನೀಡಲಾಗತ್ತೆ. ಪಿಂಚಣಿ ಸೌಲಭ್ಯಗಳ ಖಾತ್ರಿಗೆ ಒತ್ತಾಯಿಸಿ ನೌಕರರ ಸಂಘಗಳು ಶಿಫಾರಸ್ಸಿನ ಮೇರೆಗೆ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಅಂತ ಹೇಳಿ ಹೇಳಿತ್ತು. ನೌಕರರ ಸಂಘಗಳು ಹೇಳಿರೋದು ಒ ಪಿ ಎಸ್ ಅನ್ನು ಜಾರಿ ಮಾಡಿ ಅಂತ. ಯು ಪಿ ಎಸ್ ಅನ್ನು ಜಾರಿ ಮಾಡೋದ್ರ ಬಗ್ಗೆ ನೌಕರರ ಸಂಘಗಳು ವಿರೋಧವನ್ನು ಮೊದಲಿನಿಂದನೂ ವ್ಯಕ್ತಪಡಿಸ್ತಾ ಇದ್ರು. ಆದರೂ ಕೂಡ ಕೇಂದ್ರ ಸರ್ಕಾರ ಒ ಪಿ ಎಸ್ ಅನ್ನು ಜಾರಿ ಮಾಡ್ದೇ ಯು ಪಿ ಎಸ್ ಅನ್ನು ಪರಿಚಯಿಸಿದೆ. ಈ ಯು ಪಿ ಎಸ್ ಅಲ್ಲಿ ಏನೇನು ಉಪಯೋಗ ಇದೆ, ನೌಕರರಿಗಾಗುವಂಥ ಉಪಯೋಗಗಳು ಏನು ಅನ್ನೋದ್ರ ಬಗ್ಗೆ ನೋಡೋದಾದರೆ, ಏಕೀಕೃತ ಪಿಂಚಣಿ ಯೋಜನೆಯಲ್ಲಿ ಕೇಂದ್ರ ಸರ್ಕಾರದ ಉದ್ಯೋಗಿಗಳು ನಿವೃತ್ತಿಯ ಹಿಂದಿನ ಹನ್ನೆರಡು ತಿಂಗಳ, ಅಂದರೆ ರಿಟೈರ್ಮೆಂಟಿಂದ ಬಿಫೋರು ಹನ್ನೆರಡು ತಿಂಗಳ ಸರಾಸರಿ ಸಂಬಳದ ಪ್ರತಿಶತ ಐವತ್ತರಷ್ಟು, ಶೇಕಡ ಐವತ್ತರಷ್ಟು. ಉದಾಹರಣೆಗೆ ನೀವೊಂದು ರಿಟೈರ್ಡ್ ಆಗೋ ಸಮಯದಲ್ಲಿ ಒಂದು ಎಂಬತ್ತು ಸಾವಿರ ರೂಪಾಯಿ ಸಂಬಳ ತಗೊಳ್ತಿದ್ರೆ ಫಿಫ್ಟಿ ಪರ್ಸೆಂಟ್ ಅಂದರೆ ನಲವತ್ತು ಸಾವಿರ ರೂಪಾಯಿ ನಿಮಗೆ ಪೆನ್ಷನನ್ನು ಒದಗಿಸುವಂಥ ಯೋಜನೆ. ಆದರೆ ಇದಕ್ಕಾಗಿ ಒಂದು ಕಂಡೀಷನ್ ಇದೆ, ಇಪ್ಪತ್ತೈದು ವರ್ಷಗಳ ಸೇವೆಯನ್ನು ಪೂರ್ಣಗೊಳಿಸಿರಬೇಕು. ಇಪ್ಪತ್ತೈದು ವರ್ಷಕ್ಕಿಂತ ಕಡಿಮೆ ಅಂದರೆ ಹತ್ತು ವರ್ಷಗಳಿಗಿಂತ ಹೆಚ್ಚು ಸೇವಾವಧಿ ಇದ್ದು ಇಪ್ಪತ್ತೈದು ವರ್ಷದಕ್ಕಿಂತ ಕಡಿಮೆ ಇದ್ದರೆ ನೌಕರರಿಗೆ ಅನುಪಾತದ ಆಧಾರದಲ್ಲಿ ಪಿಂಚಣಿಯನ್ನು ಕೊಡುವಂಥ ವ್ಯವಸ್ಥೆ ಇದೆ. ಆ ಅನುಪಾತದ ಬಗ್ಗೆ ಯಾವ ಯಾವ ಸರ್ವಿಸ್ನವರಿಗೆ ಎಷ್ಟು ಪೆನ್ಷನ್ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಕನಿಷ್ಠ ಹತ್ತು ವರ್ಷಗಳ ಸೇವೆ ಸಲ್ಲಿಸಿದಂಥ ನೌಕರರು ನಿವೃತ್ತರಾದರೆ ಕನಿಷ್ಠ ಹತ್ತು ಸಾವಿರವಾದರೂ ಪಿಂಚಣಿಯನ್ನು ಖಾತರಿಪಡಿಸುವಂತಹ ಈ ಯೋಜನೆ. ಅದೇ ರೀತಿ ನೌಕರನು ಮರಣ ಹೊಂದಿದಾಗ ಕುಟುಂಬ ಪಿಂಚಣಿ, ಆತ ಪಿಂಚಣಿ ಪಡೆಯುತ್ತಿದ್ದ ಪಿಂಚಣಿಯಲ್ಲಿ ಪ್ರತಿಶತ ಅರವತ್ತು ಪರ್ಸೆಂಟನ್ನು ಪಿಂಚಣಿ ಕೊಡಬೇಕು ಅಂತ ಹೇಳಿ ಈ ಇದರಲ್ಲಿ ಅಧಿಸೂಚನೆಯಲ್ಲಿ ತಿಳಿಸಲಾಗಿದೆ. ಏನೇ ಆದರೂ ಸ್ನೇಹಿತರೆ, ನಮಗೆ ಯು ಪಿ ಎಸ್ ಬೇಡ, ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಓಲ್ಡ್ ಪೆನ್ಷನ್ ಪ್ಲಾನನ್ನು ಮಾಡಬೇಕು. ಯು ಪಿ ಎಸ್ಸಿಂದ ಉಪಯೋಗಕ್ಕಿಂತ ನಮಗೆ ಒ ಪಿ ಎಸ್ಸಲ್ಲೇ ತುಂಬ ಉಪಯೋಗ ಇದೆ. ರಾಜ್ಯ ಸರ್ಕಾರ ಕೂಡ ಎನ್ ಪಿ ಎಸ್ಸನ್ನು ರದ್ದುಪಡಿಸಿ ಒ ಪಿ ಎಸ್ಸನ್ನು ಜಾರಿ ಮಾಡುವತ್ತ ಗಮನವನ್ನು ಹರಿಸಬೇಕು. ಪ್ರಣಾಳಿಕೆಯಲ್ಲಿ ತಿಳಿಸಿದಂತೆ ಒ ಪಿ ಎಸ್ಸನ್ನು ಜಾರಿ ಮಾಡಬೇಕು. ಓ ನಿಶ್ಚಿತ ಪಿಂಚಣಿ ನಮ್ಮ ಹಕ್ಕು. ಎನ್ ಪಿ ಎಸ್ ರದ್ದಾಗಲಿ, ಒ ಪಿ ಎಸ್ ಜಾರಿಯಾಗಲಿ. ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.